ಮೋಶೆಯ ಕಾರ್ಯಗಳು ಯೇಸುವಿನ ಕಾರ್ಯಗಳನ್ನು ಮುನ್ಸೂಚಿಸುವಂತೆ ಕಾಣಬಹುದು.
모세의 사적은 예수님의 그 행적을 미리미리 보여주었던 내용이라고 볼 수 있겠습니다. 모세의 행적 가운데 유월절 지킨 부분들만 한번 살펴보도록 합시다.
ಮೋಶೆಯ ಕಾರ್ಯಗಳಲ್ಲಿ ಪಸ್ಕವನ್ನು ಆಚರಿಸುವ ದೃಶ್ಯವನ್ನು ನೋಡೋಣ. ಐಗುಪ್ತ ದೇಶವು ಏನನ್ನು ಸೂಚಿಸುತ್ತದೆ?
애굽은 어느 나라를 표상한다고요?
ಅದು ಪಾಪದಿಂದ ಮಲಿನಗೊಂಡ ಮತ್ತು ಪಾಪದಿಂದ ತುಂಬಿರುವ ಲೋಕವನ್ನು ಸೂಚಿಸುತ್ತದೆ.
죄로 깃들어지고 죄로 감염된 이 세상을 뜻하고, 또 가나안 땅은요, 영원한 천국을 뜻하고 있습니다.
ಕಾನಾನ್ ನಾಡು ಏನನ್ನು ಪ್ರತಿನಿಧಿಸುತ್ತದೆ? ಇದು ನಿತ್ಯ ಪರಲೋಕರಾಜ್ಯವನ್ನು ಸಂಕೇತಿಸುತ್ತದೆ.
이래서 모세의 행적으로 말미암아 애굽 땅에서 죄의 종노릇 하던 이스라엘 백성들을 젖과 꿀이 흐르는 가나안 땅으로 인도해갔다는 것은 이 죄악된 세상에서 우리 모두가 해방받고 영원한 천국 가는 그 여정을 설명하고 있습니다.
ಆದ್ದರಿಂದ ಐಗುಪ್ತದಲ್ಲಿ ಪಾಪಕ್ಕೆ ದಾಸರಾಗಿದ್ದ ಇಸ್ರಾಯೇಲ್ಯರು ಹಾಲು ಜೇನು ಹರಿಯುವ ಕಾನಾನ್ ನಾಡಿಗೆ ವಲಸೆ ಹೋಗುವುದನ್ನು ಮಧ್ಯಸ್ಥಿಕೆ ವಹಿಸಿದ ಮೋಶೆಯ ಕಾರ್ಯವು ಈ ಪಾಪದೀನ ಲೋಕದಿಂದ ನಿತ್ಯ ಪರಲೋಕಕ್ಕೆ ನಮ್ಮ ಸಾಮೂಹಿಕ ಪ್ರಯಾಣವನ್ನು ವಿವರಿಸುತ್ತದೆ. ಮುಂದೆ ನಿಮ್ಮ ಮಕ್ಕಳು ನೀವು ನಡೆಸುವ ಈ ಆಚಾರವೇನೆಂದು ನಿಮ್ಮನ್ನು ಕೇಳುವಾಗ ನೀವು ಅವರಿಗೆ, ಯೆಹೋವನು ಐಗುಪ್ತ್ಯರನ್ನು ಸಂಹರಿಸಿದಾಗ ಐಗುಪ್ತದೇಶದಲ್ಲಿದ್ದ ಇಸ್ರಾಯೇಲ್ಯರ ಮನೆಗಳಲ್ಲಿ ಪ್ರವೇಶಿಸದೆ ಮುಂದಕ್ಕೆ ದಾಟಿ ನಮ್ಮವರನ್ನು ಉಳಿಸಿದುದರಿಂದ ನಾವು ಯೆಹೋವನ ಪಸ್ಕವೆಂಬ ಈ ಯಜ್ಞಾಚಾರವನ್ನು ನಡೆಸುವುದುಂಟು.
이후에 너희 자녀가 묻기를 이 예식이 무슨 뜻이냐 하거든 너희는 이르기를 이는 여호와의 유월절 제사라. 여호와께서 애굽 사람을 치실 때에 애굽에 있는 이스라엘 자손의 집을 넘사 우리의 집을 구원하셨느니라.
ಶಿಷ್ಯರು ಯೇಸು ತಮಗೆ ಅಪ್ಪಣೆ ಕೊಟ್ಟಂತೆ ಮಾಡಿ ಪಸ್ಕಕ್ಕೆ ಸೌರಿಸಿದರು.
제자들이 예수의 시키신 대로 하여 유월절을 예비하였더라. 또 잔을 가지사 사례하시고 저희에게 주시며 가라사대 너희가 다 이것을 마시라.
ಆಮೇಲೆ ಪಾತ್ರೆಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಅವರಿಗೆ ಕೊಟ್ಟು, ಇದರಲ್ಲಿರುವುದನ್ನು ಎಲ್ಲರೂ ಕುಡಿಯಿರಿ.
이것은 죄 사함을 얻게 하려고.
ಇದು ನನ್ನ ರಕ್ತ, ಇದು ಒಡಂಬಡಿಕೆಯ ರಕ್ತ, ಇದು ಪಾಪಗಳ ಕ್ಷಮೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವ ರಕ್ತ.
많은 사람을 위하여 흘리는 바 나의 피 곧 언약의 피니라 하였습니다.
ಪಾಪಗಳನ್ನು ಕ್ಷಮಿಸುವುದು ಎಂದರೆ ಪಾಪಗಳಿಂದ ಮುಕ್ತರಾಗುವುದು ಎಂದಾಗಿದೆ.
죄를 사해준다는 것은 죄에서 해방받았다는 얘기입니다.
ದೇವರು ನೀಡಿದ ಪಸ್ಕದ ಮೂಲಕ ಮೋಶೆಯು ಇಸ್ರಾಯೇಲ್ಯರನ್ನು ಐಗುಪ್ತದ ಪಾಪದೀನ ಲೋಕದಿಂದ ಬಿಡುಗಡೆ ಮಾಡಿದರು.
모세는 하나님께서 허락하신 그 유월절로서 죄악된 애굽 세상에서 이스라엘 백성들을 해방시켰습니다. 그렇듯이 우리 예수 그리스도께서도 유월절로 말미암아서 죄의 종노릇 하던 우리 인류 인생들에게 죄에서 해방시켜 주시고 생명의 법 가운데로 우리를 이끌어 주신 것을 예언과 예언 성취의 관계로서 내용이 이루어졌다라고 알아볼 수가 있겠습니다.
ಅದೇ ರೀತಿ ನಮ್ಮ ಯೇಸು ಕ್ರಿಸ್ತನು ಪಾಪದ ದಾಸರಾಗಿದ್ದ ನಮ್ಮನ್ನು ಪಸ್ಕದ ಮೂಲಕ ಬಿಡುಗಡೆ ಮಾಡಿ ಜೀವದ ನಿಯಮಕ್ಕೆ ಮಾರ್ಗದರ್ಶಿಸಿದರು. ಪ್ರವಾದನೆಯ ಸಂಬಂಧ ಮತ್ತು ಅದರ ನೆರವೇರಿಕೆಯ ಮೂಲಕ ಇದನ್ನು ಸಾಧಿಸಲಾಗಿದೆ ಎಂದು ನಾವು ಅರ್ಥಮಾಡಿಕೊಳ್ಳಬಹುದು.